ಎಲ್ರಿಗೂ ನಮಸ್ಕಾರ. ಯಾರು ಮಾತಾಡಬೇಡಿ ಪ್ಲೀಸ್. ಮಾತಾಡ್ತಾ ಇರೋದು ಈ ದೇಶದ ಯೋಧರು. ಯೋಧರ ಮುಂದೆ ಇದ್ದಾಗ ಶಿಸ್ತನ್ನು ಕಾಪಾಡ್ಕೊಬೇಕು, ಅದೆಲ್ಲರ ಕರ್ತವ್ಯ ಆಗಿರ್ತದೆ. ಯೋಧರು ನಿಮಗೋಸ್ಕರ ಗಡಿಯಲ್ಲಿದ್ದಾಗ ನಾವು ಅವ್ರಿಗೋಸ್ಕರ 10 ನಿಮಿಷ ಮಾತಾಡದೇ ಇದ್ರೆ ಅದೇ ನೀವು ಮಾಡೋ ಪುಣ್ಯ ಅಂತ. ನೀವೆಲ್ಲ ನಿಮಗೆಲ್ಲ ಹೆಮ್ಮೆ ಇರಬೇಕು. ಒಬ್ಬ ದೇಶ ಕಾಯೋ ಸೈನಿಕನಿಗೆ ಹುಟ್ಟುಹಬ್ಬ ಆಚರಿಸೋಕ್ಕೆ ನೀವೆಲ್ಲ ಭಾಗಿಯಾಗಿದ್ದೀರಿ. ತಾಯಿ ಭಾರತ ಮಾತೆ ಆಶೀರ್ವಾದ ನಿಮಗೂ ಇರಲಿ, ನನಗೂ ಇರಲಿ. ಮಿತ್ರರೇ, ಇವತ್ತು ಒಬ್ಬ ವ್ಯಕ್ತಿ ನಾವೇನಾದ್ರೂ ಸಂಪಾದನೆ ಮಾಡಿದ್ದೀರಂದ್ರೆ ಇಂಥ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ. ನಾನು ಈ ಊರಿಗೆ ಹೊಸಬ ಇದ್ದೆ, ನಂದು ಈ ಊರಲ್ಲ, ಈ ತಾಲೂಕಲ್ಲ, ಈ ಪಕ್ಕ ಹಳ್ಳಿ ಅಲ್ಲ ನಂದು. ಆದರೂ ಈ ದೇಶದ ಗಡಿಯನ್ನು ಸುಮಾರು 22 ವರ್ಷ ಸೇವೆ ಸಲ್ಲಿಸಿ ಬಂದ ಮೇಲೆ ಈ ಊರಲ್ಲಿ ಕಾಲಿಟ್ಟೆ. ಕಾಲಿಟ್ಟ ಮೇಲೆ ಇಷ್ಟು ಜನ ಗಳಿಸಿದ್ದೀನಿ ಅಂದರೆ I am proud. ಸ್ಟಾರ್ಟಿಂಗಲ್ಲಿ ದಾಮೋದರ್ ದಾಮ ಅವರನ್ನ ಇಟ್ಕೊಂಡು ಇಬ್ಬರು ಮೂರು ಹಿಡ್ಕೊಂಡು ಶುರು ಮಾಡೋದ್ರಿಂದ ಟೀಮು ಇವತ್ತು ಯಲಹಂಕ ಭಾಗದ್ದು ಹೆಸರನ್ನ ಈ ದೇಶದ ಗಡಿ ಭಾಗ ಬಾಂಗ್ಲಾದೇಶ, ಪಾಕಿಸ್ತಾನ, ಭೂಟಾನ್, ಬರ್ಮಾ, ನೇಪಾಲ್ ಈ ಭಾಗಗಳ ಗಡಿ ಭಾಗಗಳಲ್ಲಿ ಈ ನಾಡಿನ ಸೈನಿಕರು ಯಲಹಂಕ ಅಂದರೆ Team Yodha Namana ಅಂತಾರೆ. ಅದನ್ನು ಮಾಡಿದ್ರು ನೀವೆಲ್ಲ ಅಂತ. ಒಂದು ಟೀಮ್ನ, ಒಂದು ಸಮೂಹನ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಅಷ್ಟು ಸಲೀಸು ಮಾತಲ್ಲ. ಇದರಲ್ಲಿ ಎಂತೆಂಥವ್ರು ಇರ್ತಾರೆ, ಕಾಲು ಎಳೆಯೋರು, ಎತ್ಕೊಡೋರು, ನೆಗೆಯೋರು, ಹಾಡ್ಕೊಂಡೋರು ಇರ್ತಾರೆ. ಅವ್ರನ್ನೆಲ್ಲ ಸಮಸೂಸ್ಕೊಂಡು ಅಣ್ಣ ಅಣ್ಣ ಅಂದ್ಕೊಂಡು ಹೋಗ್ಬೇಕಾದ್ರೆ ಅದು ತಮಾಷೆ ಮಾತಲ್ಲ. ಅದನ್ನು ದಾಮೋದರ್ ದಾಮ ಮಾಡಿದ್ರು, ದೋನೋರು ಮಾಡಿದ್ರು. ನಾನು ಇವತ್ತು ಹೆಮ್ಮೆ ಪಡ್ತೀನಿ. ಇವರ ಆಯುಷು, ಧೈರ್ಯ, ಸಮಯ ಇನ್ನೂ ಆಗಲಿ, ನಿಮ್ಮಂಥ ಯುವಕರಿಗೆ ಇವರು ಮಾರ್ಗದರ್ಶನ ಆಗಲಿ, ನಮ್ಮಿಂದ ಒಂದಷ್ಟು ಯಲಹಂಕದಲ್ಲಿ ಯುವಕರು ಸೈನಿಕರಾಗಲಿ, ಈ ದೇಶದ ಸೈನಿಕರು ಫ್ಲೈಟ್ ಓಡಿಸ್ಲಿ, ವಿಮಾನ ಓಡಿಸ್ಲಿ, ಯುದ್ಧ ಮಾಡಲಿ, ಈ ದೇಶಕ್ಕೆ ಜಯ ತಂದುಕೊಳ್ಳಿ. ಇದು ನನ್ನ ಆಸೆ ಆಗಿದೆ. ಈ ದೇಶದ ಆರ್ಮಿ ಆಫೀಸರ್ ಆಗಬೇಕು, ನೇವಿ ಆಫೀಸರ್ ಆಗಬೇಕು, ಏರ್ಪೋರ್ಟ್ಸಲ್ಲಿ ಆಫೀಸರ್ ಆಗಬೇಕು ಅನ್ನೋದು ನನ್ನ ಆಸೆ. ಇವತ್ತು ಈ ಮಕ್ಕಳು ನಮ್ಮ ನೋಡ್ತಾ ಇದ್ದಾರೆ, ಮುಂದಿನ ಇವರು ಸಿಪಾಯಿಗಳಾಗ್ತಾರೆ ಅಂತ. ಇದು ನಾವು ಇವತ್ತಿಂದಲೇ ಬೀಜ ಹಾಕಬೇಕು. ಮುಂದೊಂದು ದಿನ ಈ ದೇಶನ ಕಾಯುವ ಸೈನಿಕರು ಈ ಮಕ್ಕಳಾಗಲಿ ಅಂತ ನಮ್ಮೆಲ್ಲರ ಆಶೀರ್ವಾದ ಇರಬೇಕು. ನಾನು ಮಾಡೋದು ದೊಡ್ಡ ಕೆಲಸ ಅಲ್ಲ, ನಾವು ಮಾಡಿದ್ದನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ ನೀವು ದೊಡ್ಡ ಕೆಲಸ ಅಂತ. ಇದನ್ನು ಉಳಿಸ್ಕೊಳ್ಳೋ ಕರ್ತವ್ಯ ಪ್ರತಿಯೊಬ್ಬ ಸದಸ್ಯನ ಕರ್ತವ್ಯ ಆಗಿರಬೇಕು. ದಾಮೋದರ್ ಮಾಡ್ತಾನೆ, ಸೂರ್ಯಣ್ಣ ಮಾಡ್ತಾನೆ, ದೋನವ್ರು ಮಾಡ್ತಾನೆ, ನನಗೇನು ಬಿಡು ಅಂತ ಇರಬಾರ್ದು. ಇದು ಯಾವುದೇ ಮನೆಯ ಕೆಲಸ ಅಲ್ಲ, ಯಾರದೇ ಮಗನ ಮಗಳದ ಮದುವೆ ಅಲ್ಲ. ಇದು ದೇಶದ ಕೆಲಸ, ನಿಸ್ವಾರ್ಥದಿಂದ ಮಾಡಬೇಕು. ಇವತ್ತು ಈ ಕರ್ನಾಟಕದಲ್ಲಿ ನಮ್ಮನ್ನು ಹೊಗಳಬೇಕಾದ್ರೆ, Team Yodha Namana Yelahanka ಅನ್ಬೇಕಾದ್ರೆ ಕಾರಣ ಇವತ್ತಿಗೂ ಈ ಯೋಧ ನಮನ ಎಲ್ಲಿ ಒಂದು ಕಪ್ಪು ಚುಕ್ಕೆ ಇಟ್ಕೊಂಡಿಲ್ಲ. ಯಾರ್ದೋ ದುಡ್ಡು ತಿಂದರು, ಕುಡಿದ್ರು, ಇದೋದ್ರು, ಕೊಟ್ಟಿಲ್ಲ ಅಂತ ಇಟ್ಕೊಂಡಿಲ್ಲ. ಅದೇ ಕಾರಣನೇ ಇವತ್ತು ಇಷ್ಟು ವರ್ಷಗಳಾದ್ರೂ ಇದು ಇನ್ನೊಂದು ವಿಷಯ ಅಂದರೆ ಒಂದು ಮಾತು ಬಂತು ಮೊನ್ನೆ ದೊಡ್ಡ ಆಫೀಸಲ್ಲಿ, ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗದಿರನೆ ಇಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇರುವಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ನಮ್ಮ Team ಯೋಧ ನಮನ ಅಂತ ಇಡೀ ಕರ್ನಾಟಕದಲ್ಲಿ. ಅಂಥ ಕೆಲಸ ನಾವು ಮಾಡಿದ್ದೀವಿ. ಒಂದೊಂದು ಕೆಲಸ ಮಾಡಿಲ್ಲ. ರಕ್ತ ಕೊಡೋದಾಗಲಿ, ಗಿಡ ನೆಡೋದಾಗಲಿ, ಯಾರನ್ನ ಬೆಂಕಿ ಬಿತ್ತು ಮನೆಗೆ ಸ್ಪಂದಿಸೋದಾಗಲಿ, ಒಂದೊಂದಲ್ಲ ಹೇಳ್ತಾ ಹೋದ್ರೆ 10-20 ಹಲವಾರು ಕೆಲಸಗಳನ್ನ ನಾವು ಮಾಡಿದ್ವಿ. ಮುಂದೆ ಸಹ ನಮ್ಮಿಂದ ಇಂಥ ಕೆಲಸಕ್ಕೆ ಸಮಾಜಕ್ಕೆ ಆಗಲಿ, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ನನಗೆ ಖುಷಿ ಅಂದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಒಂದು 8 ಜನ ಹೊಸ ಹೊಸ ಯುವಕರು ನಮ್ಮ ಜೊತೆ ಸೇರ್ಕೊತಾರೆ. ಕಾರಣ ಏನಂದರೆ ಇಲ್ಲೇನೋ ಪಾಸಿಟಿವ್ ಎನರ್ಜಿ ಇದೆ ಅಂತ, ಅದು ಇರಲೇಬೇಕು. ಅದಿದ್ದಾಗೆ ನಾವು ಮುಂದೊಂದು ದಿನ ಒಂದು ಒಳ್ಳೆಯ ವ್ಯಕ್ತಿಗಳಾಗಿ, ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಮುಂದೆ ಬರ್ತೀವಿ ಅಂತ. ಈ ಹತ್ತಿರದಲ್ಲಿ ಈ BSF camp ಇದೆ. ಇವಾಗ ಈ BSF camp ಹತ್ರ ಒಂದು ಸುಮಾರು ಜನ, ಸುಮಾರು 100-200 ಜನ ಆ ರೋಡಲ್ಲಿ ಮಲ್ಕೊಂಡವ್ರೆ ಫುಟ್ಪಾತ್ ಮೇಲೆ. ಮೋಸ್ಟ್ಲಿ ನೋಡಿರ್ಬೇಕು ನೀವು ಇಲ್ಲಿ ಹೋಗ್ತಾ ಬರ್ತಾ. ಅವರೆಲ್ಲಾನು ಈ ದೇಶದ ಸಿಪಾಯಿಗಳಾಗ್ತಾರೆ. ಮುಂದೆ ಬಂದಿರೋದು ಫಿಸಿಕಲ್ ಟೆಸ್ಟ್ ಕೊಡೋಕ್ಕೆ, ದೈಹಿಕ ಪರೀಕ್ಷೆ ಕೊಡೋಕೆ ಬಂದವ್ರೆ. ಬೇಸರ ಅಂದರೆ ಅವ್ರ ಕಡೆ ಯಾರು ತಿರುಗಿ ನೋಡ್ತಾ ಇಲ್ಲ. ಅದೇ ಸೈನಿಕ ನಾಳೆ ಬೆಳಗ್ಗೆ ದೇಶದ ಗಡಿ ಭಾಗದಲ್ಲಿ ನಿಂತು ಪ್ರಾಣ ಕೊಡೋಕ್ಕೂ ರೆಡಿಯಾಗಿ ನಮಗೋಸ್ಕರ ನಿಮಗೋಸ್ಕರ ಆ ಹುಡುಗ ಪ್ರಾಣ ಕೊಡ್ತಾನೆ, ನಮ್ಮನ್ನು ಕಾಪಾಡ್ತಾನೆ. ಇವತ್ತು ನಾವು ಆರಾಮಾಗಿ ಲೈಟ್ ಕೆಳಗೆ ಇದ್ದೀವಂದ್ರೆ ಆ ಸೈನಿಕರ ಭಿಕ್ಷೆಯ ಕಾರಣ. ನಾವು ಯಾಕೆ ಸೈನಿಕರನ್ನ ಗುರುತಿಸಬಾರ್ದು? ಯಾಕೆ ಸೈನಿಕರನ್ನ ನಾವು Team Yodha Namana ಹೋಗಿ ಅಲ್ಲೊಂದು ಲೈವ್ ಆಗ್ತು, TV channel ಕರೆಸ್ತು, TV ಚಾನಲಿಂದ ಒಂದು ದರ್ಶನ ಮರುಮುಟ್ತು. ಇವತ್ತು ನನಗೆ ಸುಮಾರು ದುಡ್ಡು ಬಂದಿದೆ. ಸುಮಾರು ಒಂದು 8-10 ದಿನ ಡೈಲಿ ಅವ್ರಿಗೆ ಊಟ ಕೊಡೋಷ್ಟು ದುಡ್ಡು ನನಗೆ ಬಂದಿದೆ. ಇದಕ್ಕೆ ಕಾರಣ ನಾನೊಬ್ಬನಲ್ಲ, ನಾವು Team Yodha Namana ಮಾಡ್ತಿರುವ ಕೆಲಸಗಳನ್ನ ನೋಡಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವರಿಗೆ ಊಟ ಕೊಡಿ ಅಂತ ಹೇಳ್ಬಿಟ್ಟು ದಾನಿಗಳು ನಮಗೆ ಒಂದಷ್ಟು ಅಮೌಂಟ್ ಕೊಟ್ಟವ್ರೆ. ನಾವು ಡೈಲಿ ನಾಳೆಯಿಂದ ಸೋಮವಾರದಿಂದ ಡೈಲಿ 15 ತಾರೀಕುವರೆಗೂ ಡೈಲಿ ಒಂದು 15-20 kg ಅಕ್ಕಿದು ಪಲಾವು, ಅವ್ರಿಗೆ ಹಣ್ಣು ಕೊಟ್ಟು ಬರೋಣ. ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಧನು ಆಗಲಿ, ದಾಮೋದರ ಆಗಲಿ, ಸೂರ್ಯಣ್ಣ ಆಗಲಿ, ಎಲ್ಲರೂ ಬರಬೇಕು. ಎಲ್ಲರೂ ಹೋಗಿ ಅಲ್ಲಿ 10 ನಿಮಿಷ 20 ನಿಮಿಷ ಕೆಲಸ. ಫುಟ್ಪಾತ್ ಮೇಲೆ ಮಲ್ಕೊಂಡವ್ರೆ ಪಾಪ, ಕೆಳಗಡೆ ಪೇಪರ್ ಹಾಸ್ಕೊಂತಾರೆ. ಈ ಸೊಳ್ಳೆಗಳಲ್ಲಿ, ಧೂಳಲ್ಲಿ, ಈ ಬಿಸಿಲಲ್ಲಿ ಮಲ್ಕೊಂತಾರೆ. ಬೆಳಗ್ಗೆ 4 ಗಂಟೆಗೆ ಎದ್ದು ಲೈನ್ ಹಚ್ಚಬೇಕು, 6 ಗಂಟೆಗೆ ಓಡಬೇಕು ಅವರು. ಯಾಕೆ ಅಂದರೆ ಅವ್ರು ಯಾರೂ ಶ್ರೀಮಂತರ ಮಕ್ಕಳಲ್ಲ. ಈ ಸೈನಿಕ ಸೇರೋರು ಶ್ರೀಮಂತರ ಮಕ್ಕಳು ಇರಲ್ಲ ಪಾಪ. ಯಾರೋ ಇಂಜಿನಿಯರ್ಗಳು, ಡಾಕ್ಟ್ರುಗಳು, IAS, IPS, ಈ MLAಗಳು, MPಗಳ ಮಕ್ಕಳು ಅವ್ರ AC ರೂಮಲ್ಲಿ ಇರ್ತಾರೆ. ಬಡ ಮಕ್ಕಳು ಬಂದಿರ್ತಾರೆ. ಎಲ್ಲ ಉತ್ತರ ಕರ್ನಾಟಕದ ಮಕ್ಕಳು, ಬಿಜಾಪುರ, ಗುಲ್ಬರ್ಗ, ಧಾರವಾಡ, ಯಾದಗಿರಿ ಈ ಜನ ಮಕ್ಕಳು ಬಂದು ಕೆಳ ಮಲ್ಕೊತಾರೆ. ಅವ್ರ ಮನೆಯಲ್ಲಿ ಅವ್ರಿಗೆ ಚಾರ್ಜ್ ಕೊಡೋಕೆ ದುಡ್ಡು ಇರೋಲ್ಲ ಪಾಪ. ಇನ್ನು ಅವರು ಯಾವುದೋ ಲಾಡ್ಜಲ್ಲಿ ಇರೋಕ್ಕೆ ಎಲ್ಲ ಸಾಧ್ಯ? ಹೊಟ್ಟೆಪಾಡು, ದೇಶ ಪ್ರೇಮ, ಒಂದು ಸಿಪಾಯಿ ಆಗಬೇಕು ಅಂತ ಮಕ್ಕಳಿಗೆ ಹಂಬಲ. ಬರ್ತಾರೆ, ಆಚೆ ಮಲ್ಕೊತಾರೆ, ಓಡ್ತಾರೆ. ಅವ್ರು ಪಾಸ್ ಆದರೆ ಗಡಿಯಲ್ಲಿ ನಿಂತ್ಕೊಂಡು ನಮ್ಮ ನಿಮ್ಮನ್ನು ಕಾಯ್ತಾರೆ. ಸೊ ಆ ಮಕ್ಕಳಿಗೆ ನಾವೇನಾದ್ರೂ ಮಾಡೋಣ. ಸೋಮವಾರ 5:30ಗೆ ಡೈಲಿ ಸೋಮವಾರದಿಂದ 5:30ಗೆ ಅಲ್ಲಿ ಬನ್ನಿ ಸೇರೋಣ. ನಾವು ಈಗಾಗಲೇ 2-3 ದಿನ ಕೊಟ್ಟಿದ್ದೀವಿ, ಸೋಮವಾರದಿಂದ ಮತ್ತೆ ಕೊಡೋಣ. ಅಮೌಂಟ್ ತೊಂದರೆ ಇಲ್ಲ, ಅಮೌಂಟ್ ನಮ್ಮ ಹತ್ರ ಬಂದಿದೆ. ಸಮಯ ಕೊಟ್ಟರೆ ಸಾಕು.
ನನಗೆ ಇಲ್ಲಿವರೆಗೂ ನನ್ನನ್ನು ಕರೆಸಿ ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ತೋರಿಸಿ.
ನಾನು ಕರೆದಿಲ್ಲ, ಅವ್ರು ಕರೆದಿಲ್ಲ, ಒಟ್ಟಾಗಿ ಹೇಳಿ.
ಹಾಂ, ಹೇಳಿದೆ ಎಲ್ಲ ಒಬ್ಬರದ್ದು ಮನೆ ಕೆಲಸ ಅಲ್ಲದು, ಎಲ್ಲರೂ ಬಂದು ಅಲ್ಲಿ ಸಹಕರಿಸಬೇಕು. ನೀವಾಗ ನೀವೇ ಬರಬೇಕು. ಅದು ಯಾರದೇ ಮನೆ ಕೆಲಸ ಅಲ್ಲ, ಅದು ಸಮಾಜದ ಕೆಲಸ, ದೇಶದ ಕೆಲಸ. ಸೊ ಅಲ್ಲಿ ಬಂದು ಭಾಗವಹಿಸ್ಕೊಳ್ಳಿ. ನನ್ನನ್ನು ಇಲ್ಲಿವರೆಗೂ ಕರೆತಂದು ನಾನು ಮಾಡೋ ಸೇವೆಗಳನ್ನು ಗುರುತಿಸಿ ಭಕ್ತಿಯಿಂದ, ಪ್ರೀತಿಯಿಂದ, ಹೃದಯದಿಂದ ನನ್ನನ್ನು ಹಾರೈಸಿ, ನನಗೆ ಹಾರೈಸಿದ, ನನಗೆ ಸನ್ಮಾನ ಮಾಡಿ, ಇಷ್ಟು ಜನ ಮುಂದೆ ನನಗೆ ಒಂದು 10 ನಿಮಿಷ ಮಾತಾಡೋದು ಅವಕಾಶ ಮಾಡಿಕೊಟ್ಟಂಥ ನನ್ನ ಯೋಧ ನಮನ ಟೀಮದ ನನ್ನ ಅಣ್ಣ ತಮ್ಮಂದರೆ, ನಿಮಗೆಲ್ಲರಿಗೂ ನಾನು ಸದಾ ಚಿರಋಣಿರ್ತೇನೆ. ನಿಮ್ಮ ಆರೈಕೆ, ಆಶೀರ್ವಾದ, ಮಾರ್ಗದರ್ಶನ ನನಗೆ ತುಂಬ ಮುಖ್ಯ ಇದೆ. ಯಾರೇ ಆಗಿರ್ಬೋದು, ಸಣ್ಣವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ನಾವೇನಾದ್ರೂ ಮಾಡೋದಿದ್ರೆ ಖಂಡಿತ ಹೇಳಿ, ಹಿಂಗೆಲ್ಲ ಹಿಂಗೆ ಹೋಗೋಣ ಅಂತ ನಾವು ನಿಮ್ಮ ಮಾತು ಕೇಳ್ತೀವಿ. ನಿಮ್ಮೆಲ್ಲರ ಸಹಕಾರದಿಂದ ಈ Team Yodha Namana ಮುಂದೊಂದು ದಿನ ಡೆಲ್ಲಿ ಪಾರ್ಲಿಮೆಂಟಲ್ಲಿ ನಮ್ಮ ಹೆಸರಿಡಬೇಕು. ಅದೆಲ್ಲರ ಗುರಿ ಆಗಿರಬೇಕು, ನಮ್ಮೆಲ್ಲರ ಮನಸ್ಸಾಗಿರ್ಬೇಕು, ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹೆಂಗಿರ್ಬೇಕಂದ್ರೆ ನಾವೆಲ್ಲ ಒಂದಾಗಿರಬೇಕು. ಯಾವುದೇ ಕಾರಣಕ್ಕೂ ಲೆಫ್ಟ್ ರೈಟು ಕೆಳಗೆ ಮೇಲೆ ಆಗಬಾರ್ದು. ಒಂದಾದಾಗ ಯಾವತ್ತು ನಮ್ಗೆ ಸಕ್ಸಸ್ ಆಗುತ್ತೆ. ಆ ಕೆಲಸ ನೀವು ಮಾಡ್ತೀರ ಅಂತ ಭಾವಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.